ಮಗುವಿನ ಹೊಟ್ಟೆಯಲ್ಲಿ ಮಗು, ಈ ಗಂಡು ಮಕ್ಕಳು ಪ್ರೆಗ್ನೆಂಟ್ ಆಗಿದ್ದಾರೆ, ಗಂಡು ಮಕ್ಕಳ ಹೊಟ್ಟೆಯಲ್ಲಿ ಮಗು ಯಾವತ್ತಾದರೂ ಕೇಳಿದ್ದೀರಾ? ಹೌದು, ಇದು ಆಗುತ್ತೆ. ಇವಾಗ ರೀಸೆಂಟಾಗಿ ಹರಿಯಾಣ ಗೋರ್ಗಾಂವ್ದಲ್ಲಿ ಜುಲೈ 30ನೇ ತಾರೀಕು ಒಂದು ಮಗು ಬರುತ್ತೆ. ಒಂದು ಮಗು ಅದು ಡೆಲಿವರಿ ಆಗಿ 1 ಮಂತ್ ಆಗಿತ್ತು. 1 ಮಂತ್ ಆದಾಗ ಆ ಮಗುವಿನ ಸ್ಕ್ಯಾನ್ ಮಾಡಿ ನೋಡಿದಾಗ ಮಗುವಿನ ಹೊಟ್ಟೆಯಲ್ಲಿ ಮಗು ಇತ್ತು. ಇದನ್ನೇ ನಾವು ಫೀಟಸ್ ಇನ್ ಫ್ಯೂಟು ಅಂತ ಹೇಳ್ತೀವಿ. ಇದು ತುಂಬ ರೇರ್ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ಒಂದು 250ರಿಂದ 300 ಕೇಸ್ಗಳು ಈ ರೀತಿ ನೋಟಿಫೈ ಆಗಿದೆ ರಿಸರ್ಚ್ ಪ್ರಕಾರ. ಅದೇ ರೀತಿ 5 ಲಕ್ಷದಲ್ಲಿ ಒಬ್ಬರಿಗೆ ಈ ರೀತಿ ಈ ರೋಗ ಆಗುತ್ತೆ. ಇದನ್ನೇ ನಾವು ಫೀಟಸ್ ಇನ್ ಫ್ಯೂಟು ಅಂತ ಹೇಳ್ತೀವಿ. ಇದು ಯಾಕಾಗುತ್ತೆ ಅಂದರೆ, ಈ ತಾಯಿ ಯಾವಾಗ ಅವರು ಪ್ರೆಗ್ನೆಂಟ್ ಇದ್ದಾಗ ಅವ್ರು ಚೆನ್ನಾಗಿ ಆರೈಕೆ ಆಗಲ್ಲ, ಚೆನ್ನಾಗಿ ಊಟ ಸಿಗಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ತಾಯಿಗೆ ಟ್ವಿನ್ಸ್ ಡೆಲಿವರಿ ಅಂದರೆ ಅವಳಿ ಜವಳಿ ಮಕ್ಕಳಿದ್ದಾಗ ಏನಾಗುತ್ತೆ, ಒಂದು ಮಗು ಚೆನ್ನಾಗಿ ಬೆಳೆಯುತ್ತೆ, ಅದು ದೊಡ್ಡದಿರುತ್ತೆ, ಇನ್ನೊಂದು ಮಗು ಸಣ್ಣದಿರುತ್ತೆ. ಸಣ್ಣದಿದ್ದಾಗ ಅದು ಚೆನ್ನಾಗಿ ಬೆಳವಣಿಗೆ ಆಗಲ್ಲ. ಬೆಳವಣಿಗೆ ಆಗದೇ ಇದ್ದಾಗ ಆ ಇನ್ನೊಂದೇನು ಮಗು ಇರುತ್ತೆ, ಆ ಮಗುವಿನ ಹೊಟ್ಟೆಯಲ್ಲಿ ಅಥವಾ ಶ್ವಾಸಕೋಶ, ಹೃದಯ, ತಲೆಯಲ್ಲಿ ಈ ರೀತಿ ಆಗಿ ಅದು ಒಂದು ಪ್ಯಾರಾಸೈಟಿಕ್ ಟ್ವಿನ್ ಆಗಿ ಆ ಒಂದು ಇನ್ನೊಂದು ಮಗುವಿನಲ್ಲಿ ಉಳಿದು ಬಿಡುತ್ತೆ. ಈ ರೀತಿ ಅದು ಮಗು ಏನು ಉಳಿಯುತ್ತೆ, ಆ ಮಗುವಿಗೆ ಬೋನ್ಸ್ ಇರುತ್ತೆ, ಕೈಯು ಕಾಲು ಮತ್ತು ತಲೆ ಕೂದಲ ಇರುತ್ತೆ, ಬಟ್ ಚೆನ್ನಾಗಿ ಬೆಳೆಯಲ್ಲ. ಅದನ್ನು ನಾವು ಪ್ಯಾರಾಸೈಟಿಕ್ ಟ್ವಿನ್ ಅಂತ ಹೇಳ್ತೀವಿ. ಈ ರೀತಿ ಫೀಟಸ್ ಇನ್ ಫ್ಯೂಟ್ ಆದಾಗ ಅದಕ್ಕೆ ಒಂದೇ ಒಂದು ಅದಕ್ಕನ್ನು ಆಪ್ರೇಷನ್, ಏನು ಸರ್ಜರಿ ಮಾಡುವ ಮೂಲಕ ಅದೇನು ಒಳಗಡೆ ಏನು ಮಗು ಇರುತ್ತೆ ಆ ಮಗುವನ್ನು ಯಶಸ್ವಿಯಾಗಿ ತೆಗೆದು ಆ ಮಗುವಿನ ಜೀವನ ಉಳ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಜುಲೈ 30ನೇ ತಾರೀಕು ಫೋರ್ಟಿಸ್ ಹಾಸ್ಪಿಟಲ್ ಗೋರ್ಗಾಂವ್ದಲ್ಲಿ ಸಕ್ಸಸ್ಫುಲಿಯಾಗಿ ಒಂದು ಮಗುವಿನ ಆಪ್ರೇಷನ್ ಮಾಡುವ ಮೂಲಕ ಆ ಇನ್ನೊಂದು ಮಗುವಿನ ಹೊಟ್ಟೆಯಲ್ಲಿರೋ ಮಗುವನ್ನು ತೆಗೆದು ಆ ಮಗುವನ್ನು ಜೀವನ ಅಲ್ಲಿ ಡಾಕ್ಟರ್ಗಳು ಉಳಿಸಿದ್ದಾರೆ.